ಎಲ್ರಿಗೂ ನಮಸ್ಕಾರ. ದಿನಾಂಕ 16/6/2024 ಭಾನುವಾರ. ನಾನಿವತ್ತು jodugatteಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. Jodugatte, Turuvekere taluk. Sir, ಏನು ಬೆಲೆ ಕಟ್ಟಿರ ಸರ್?
ತೊಗೊಂಡಿದ್ದೀವಿ.
ತೊಗೊಂಡಿದ್ದೀರಾ? ಎಷ್ಟು ತೊಗೊಂಡ್ರಿ?
ಇವು 90,000 ಅದು.
90,000ನಾ ಸರ್?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕು ಅಲ್ವಾ? Hallikar ತಳಿ ಅಲ್ವ ಇದು?
ಹಾಂ, hallikar.
ಹೋರಿ ಅಲ್ವಾ?
ಹಾಂ, ಓರಿ.
ಹ್ಞೂ. ಎಷ್ಟು ತೊಗೊಂಡ್ರಿ?
90,000ಕ್ಕೆ.
90,000. ಯಾವ ಯಜಮಾನ್ರೆ?
ನಾವು ಮಾಗಡಿ ಹತ್ರ ಉಪ್ಪಾರ್ತಿ.
ಓ, ಮಾಗಡಿ, ಅಲ್ಲಿಂದ ಬಂದ್ರಾ?
ಹಾಂ,
ಈ ಕಡೆ ಗಾಡಿ ಬರ್ತಾಯಿತ್ತು.
ಬಿಡು, ಹಗ್ಗ ಬಿಡು, ಹಗ್ಗ ಬಿಡು, ಹಗ್ಗ ಬಿಡು, ಬರ್ತದೆ, ಹಗ್ಗ ಬಿಡು, ಬರ್ತದೆ.
ಚೆನ್ನಾಗಿ ಸೆಲೆಕ್ಷನ್ ಮಾಡಿದ್ದೀರಾ, ಚೆನ್ನಾಗಿದೆ. ಊರ ಕಡೆ ಮಳೆ ಆಯಿತಾ ಅಲ್ವಾ?
ಹಾಂ, ಮಳೆ ಚೆನ್ನಾಗಿ ಬಿದ್ದಿದೆ,
ಈ ವರ್ಷ ಎಲ್ಲ ಕಡೆ ಮಳೆ ಆಗಿದೆ ಅಲ್ವಾ?
ತುಂಬ ಮಳೆ ನಮಗೆ.
ಕರ್ನಾಟಕದ ಬಹುತೇಕ ಕಡೆ ಮಳೆ ಆಗಿದೆ ಅಲ್ವಾ?
ಹ್ಞೂ, ಹೌದು
ಹ್ಞೂ. ಕಾವೇರಿ ತುಂಬಲಿ ಬೇಗ ಅಲ್ವಾ?
ಹೌದು
ಕನ್ನಂಬಾಡಿ ಕಟ್ಟೆ ಅಲ್ವಾ? ಮಾಗಡಿ ಸಂತೆ ಜೋರಾಗಿ ಸೇರುತ್ತಲ್ಲ, ಕುರಿ ಮೇಕೆ ಸಂತೆ
ಹೌದು. ಹಾಂ,
ಹಾಂ, ಕುರಿ ಮೇಕೆ ಮಾಗಡಿ ಜಾತ್ರೆ, ದನ ಜಾತ್ರೆ ನಡೀತದೆ ವರ್ಷ.
ಅಲ್ವಾ? ಹ್ಞೂ ಹ್ಞೂ, ಹೌದು ಹೌದಲ್ಲ. ಯುಗಾದಿ ಹಬ್ಬದ ದಿನ
ಹಾಂ
ಮಾಗಡಿ ಕೆಂಪೇಗೌಡರು ಜ್ಞಾಪಕ ಆಗ್ತಾರೆ ಅಲ್ವಾ?
ಹಾಂ ಹಾಂ,
ಆ ಕೋಟೆ ಪ್ರದೇಶದಲ್ಲೇ ಸಂತೆ ನಡೆಯುತ್ತೆ, ಕುರಿ ಮೇಕೆ ಸಂತೆ ಅಲ್ವಾ?
ಕರೆಕ್ಟ್. ಹಾಂ.
ಯಜಮಾನ್ರೆ, ನಿಮ್ಮವ ಯಜಮಾನ್ರೇ?
ಇವನ ಅಣ್ಣನ.
ಲೇ ರಂಗಸ್ವಾಮಿ, ಹೋಗ ಪಳದ ನಂದು ಅದು ಆಗುತ್ತ ಹೋಗಲ್ಲ.
ಯಾವ್ದು?
ಇವರೇ ಆರಾಮ? ಏ ಏ ಏ ಏ ಏ ಏ
ಏಳು ಸಂತೆ ಅಣ್ಣ, ಇತ್ತಾಗೆ ಇತ್ಕೊಯ್ತೀನಿ ಕೆ ಟೆಂಪಲ್ಗೆ.
ಏನು ಬೆಲೆ ಕಟ್ಟಿದ್ಯಾ ಈ ಸಲ? ಹಾಂ, ಬೆಲೆ ಏನು ಕಟ್ಟಿದ್ದೀರಾ?
ಬೆಲೆ 82 ಹೇಳ್ತೀನಿ ನೋಡಿ. ಹೇಯ್
82. ಹೋರಿ ಅಲ್ವಾ? ಅಲ್ಲಿ ಬಂದಿಲ್ವಾ? ಅಲ್ಲ ಅಲ್ಲೋ, ಭಾಳ ದಿನ ಆಗಿತ್ತಲ್ವ ನಾವು ನೀವು ಭೇಟಿಯಾಗಿ ಅಲ್ವಾ? ನಾನು ಬಂದಿರಲಿಲ್ಲ. ಆ ಕಡೆ KG temple ಮಾಡ್ಕೊತಿದ್ದೆ ನಾನು. ಅದು ನಿಮ್ಮವ್ವ? ಅದು ನಿಮ್ಮವ್ವ? ಓಹೋ. ಏನು ಬೆಲೆ ಕಟ್ಟಿದ್ದೀರಾ?
ಇವು 95
95. ಈ ಹೋರಿಕರುಗಳೇನಾ?
ಎಲ್ಲ ಓರಿನೇ.
ಹ್ಞೂ.
ಅವು ನಮ್ಮ ನೋಡು.
ಯಾವುದು? ಅವೆಷ್ಟು?
ಒಂದು
1.10. ಈ ಕಡೆ ಬನ್ನಿ ಸರ್. ನಿಮ್ಮ ಹೆಸರು?
ವಿಜಯ್ ಬ್ಯಾಡ್ರಳ್ಳಿ, ಮೈಸೂರು ಪಕ್ಕ.
ವಿಜಯ್. ಯಾವ ಊರು ಸರ್? ಇಲ್ಲೇನು ಹತ್ರನಾ? ಹಾಂ ಹಾಂ. ಏನು ಓದಿದ್ದೀರಾ ಸರ್?
PU ಮುಗಿಸಿದ್ದೀನಿ, ಡಿಗ್ರಿ ಹೋಗಿ.
ಮುಗಿಸಿದ್ದೀರಾ? ಹಾಂ. ಆಮೇಲೆ ಮುಂದಕ್ಕೆ ಓದ್ತೀರಾ?
ಹ್ಞೂ ಓಕೆ.
ಸರಿ ಸರಿ.
ಈಗ ರಜಾ ಐತೆ,
ಹಾಂ, ಪರವಾಗಿಲ್ಲ. ಅದ್ರ ಜೊತೆ ಈ ವ್ಯಾಪಾರನ ಮಾಡಿ ಅನುಭವ ಕಲ್ತ್ಕೊಳ್ಳಿ. ಹಾಂ, ಮಾಡ್ತಾರೆ, ಮಾಡಿ.
ಅಪ್ಪರ್ ಮಾಡ್ತಾರೆ.
ಅದ್ರ ಜೊತೆ ಕಲ್ತ್ಕೊಳ್ಳಿ ನೀವು ಅಲ್ವಾ? ಅನುಭವ ಇದ್ದರೆ ಮುಂದೆ ಅನುಕೂಲ ಆಗುತ್ತೆ. ಎಷ್ಟು?
ಸುಮ್ಮನೆ ಏನೋ ಮಾಡೋದು.
ಹಾಂ, ಇಲ್ಲಿ ಇಲ್ಲಿ ಅನುಭವ ಬೇಕಲ್ಲ. ಎಷ್ಟು 3 ಜೊತೆ ತೊಗೊಂಬಂದ್ರೆ ಎಷ್ಟು ಜೊತೆ?
ಅವೆರಡು ಜೊತೆ ಕೊಟ್ಟು ಇವೆರಡು ಜೊತೆ.
ಎರಡು ಜೊತೆನಾ? 2 1 3 ಜೊತೆ. ಹಾಂ ಅಲ್ವಾ?
ಹ್ಞೂ
ನೀವು ಯಾವತ್ತೂ ತೊಗೊಂಬರ್ತೀರಲ್ವಾ?
ಹ್ಞೂ ವಾರ ವಾರ ಬತ್ತು.
ಹೌದು. ಫೋನ್ ನಂಬರ್ ಇದೆಯಾ ನಿಮ್ಮದು?
ಐತೆ 8951578165.
ಕೊಡಿ. 8951578165. ಫೋನ್ ನಂಬರ್ ಹಾಕ್ತೀನಿ. ಹಾಂ, ನಿಮ್ಮ ಹೆಸರು ಹೇಳಿದ್ದು?
ವಿಜಯ್
ವಿಜಯ್. ಯಾವ ಊರು ಹೇಳಿದ್ದು?
ಬ್ಯಾಡ್ರಳ್ಳಿ.
ಬ್ಯಾಟ್ರಳ್ಳಿ. ಹಾಂ, ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರ. ದಿನಾಂಕ 16/6/2024 ಭಾನುವಾರ. ನಾನಿವತ್ತು jodugatteಗೆ ಬಂದಿದ್ದೀನಿ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ.
ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ jodugatte ದನಗಳ ಸಂತೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಈ ಸಂತೆಗೆ ಬೇರೆ ಬೇರೆ ಕಡೆಯಿಂದಲೂ ಸಹ ಇಲ್ಲಿಗೆ ಬರ್ತಾರೆ. ವ್ಯಾಪಾರದಾರರು, ಖರೀದಿದಾರರು, ರೈತರು ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತೊಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಸಂತೆಯ ಭಾಗ ಆಗ್ತಾರೆ. ಸಂತೆ ಅನ್ನೋದೇ ಒಂದು ವಿಸ್ಮಯ, ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ. ಅಲ್ಲಿ ಪ್ರೀತಿ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ, ಬದುಕನ್ನು ಕಟ್ಟಿಕೊಳ್ಳುವ ರಹದಾರಿ ಇರುತ್ತೆ, ಗುಡಿ ಕೈಗಾರಿಕೆಗಳಿಗೆ ಉತ್ತೇಜನ ಸಿಗುತ್ತೆ, ಅನುಭವಗಳು ಸಿಗುತ್ತೆ. ಇವೆಲ್ಲ ನೆಲಮೂಲದ ಅನುಭವಗಳು. ಇವೆಲ್ಲ ಪುಸ್ತಕದಲ್ಲಿ ಸಿಗಲ್ಲ. ಇವೆಲ್ಲ ಸಂತೆಗೆ ಒಂದು ಸಂತೆಯ ಅನುಭವಗಳನ್ನು ಪಡಿಬೇಕು. ಹಾಗಾಗಿ ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಮಾತಾಡಬೇಕು. ಯಾಕಂದರೆ ಇಲ್ಲಿಗೆ ಬಂದಿರೋ ಪ್ರತಿಯೊಬ್ಬರು ಸಹ ಜ್ಞಾನವಂತರೇ. ಅವ್ರಿಗೆ ನೀವು ಮಾತಾಡಿದರೆ ಅವರ ಜ್ಞಾನವನ್ನು ನೀವು ಪಡಿಬೋದು. ಬನ್ನಿ ಸಂತೆ ಒಳಗೋಗೋಣ.
ನನ್ ಕೊಡ್ತದ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಇಟ್ಕೊಳ್ಳಿ ಒಂದು ಪುಟ್ಟ.
ಒಂದು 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 ಕೊಡ್ತೀನಿ ಕೊಡ್ತೀನಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಹೇಳು ಹಂಗಂತ ಹೇಳ್ಬಿಡು. ಬಾ ಬರೋ. ಏನು ಕೇಳಿಲ್ಲ ಅಣ್ಣ ನಾವು.
ಆ ಕಡೆ.
ಸದ್ದು ಸದಾಮ್ ಸದಾಮ್ ಸದ್ದು.
<laughs>
ಹಿಂಗಡ್ಕ ಗೌಡ್ರು ವಿಡಿಯೋ ಮಾಡಕ್ಕಂಗ ನೋಡು.
<laughs>
ಮುಂದೆ ಬರ್ರಿ ಗೌಡ್ರೆ, ಈ ಕಡೆ ಬಾ, ಈ ಕಡೆ.
ಏನು ಬೆಲೆ ಕಟ್ಟಿದ್ದೀರಾ ಸರ್?
55ಕ್ಕೆ ತಗೊಂಡ್ವಿ 5,000.
50? 55ನಾ? ಹೋರಿಕರಲ್ವಾ?
ಓರಿ ಕೊರಗಳು ಇನ್ನು ಅಲ್ಲಿ ಬಂದಿಲ್ಲ.
ಹ್ಞೂ ಹ್ಞೂ. ಇನ್ನೂ ಅಲ್ಲಿ ಬಂದಿಲ್ಲಲ್ಲ? ಸರಿ ಸರ್, ಸರಿ. ಯಜಮಾನ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮವು. ಇವ 68.
68?
ಹ್ಞೂ, ಹೋರಿ hallikar.
ಹೋರಿಕರನ? ಹ್ಞೂ. ಅಲ್ಲಿ ಕಡಲ್ವಾ?
ಹಾಂ, hallikar.
ಗೊತ್ತಾ ಹೊಡುತ್ತಲ್ವಾ?
ಹಾಂ,
ಇನ್ನೂ ಅಲ್ಲಿ ಬಂದಿಲ್ಲ.
ಇಲ್ಲ ಎಲ್ಲ ಆಗಲ್ಲ, ಇನ್ನೂ 2 ವರ್ಷ ಬೇಕು.
ಹೌದಲ್ವಾ?
ಹ್ಞೂ,
ಸಾಮಾನ್ಯವಾಗಿ 2.5 ಮೇಲಲ್ವಾ?
3 ವರ್ಷಕ್ಕೆ.
3 ವರ್ಷಕ್ಕೆ ಕರೆಕ್ಟ್. ಊರ ಕಡೆ ಮಳೆ ಆಯ್ತಾ?
ಹಾಂ, ಚೆನ್ನಾಗಿ ಆಯ್ತು, ಮಳೆ ಆಯ್ತು.
ಹೌದಲ್ಲ? ಹ್ಞೂ. ಈ ಸಲ ಬೆಳೆ ಬರ್ಬೋದು ಅಲ್ವಾ?
ಎಲ್ಲ ಬೆಳೆ ಚೆನ್ನಾಗಿ ಬರುತ್ತೆ, ಎಲ್ಲ ಮೇವೆಲ್ಲ ಚೆನ್ನಾಗಿದೆ ದನಗಳು.
ಹ್ಞೂ ಅಲ್ವಾ? ಹ್ಞೂ. ಈ ಸಲ ಬೆಳೆ ಬರುತ್ತೆ. ಹ್ಞೂ.
ಅಯ್ಯ ಅಯ್ಯ,
ಹಾಂ, ಆರಾಮ?
ನಮ್ಮ ಕಡೆ ಬರಲ್ವಾ?
ಬರ್ತೀನಿ ಬರ್ತೀನಿ.
ಹಾಂ, ನಂಬರ್ ಹೇಳಿ ನೋಡು.
79
ತಡಿ, ನಂಬರ್ ತಗೋತೀನಿ ಅಣ್ಣವ್ರದ್ದು.
79758
ತಡಿ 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 ತಡಿ, ನಿಧಾನ, ಅಷ್ಟು ಫಾಸ್ಟ್ ಇಲ್ಲ. 79 758 72559.
758 72559 59.
59.
ಹ್ಞೂ, Indian hallikar ಅಂತ ಹಾಕ್ಕೊಡಿ.
ಹಾಂ ಹಾಂ, ನಿಮ್ಗೆ ಕೊಟ್ಟ Indian hallikar.
ಹ್ಞೂ ಹ್ಞೂ ಹ್ಞೂ.